ಸಂವಿಧಾನ ಅಂಗೀಕಾರ ಆದಮೇಲೆ ಸಾವರ್ಕರ್ ಹಿಂದೂ ಮಹಾಸಭಾದ ಅಧ್ಯಕ್ಷ, ಅವರು ಸಂವಿಧಾನನ ವಿರೋಧ ಮಾಡ್ತಾರೆ. ಗೋಲ್ವಾಲ್ಕರ್ ಅವರು ವಿರೋಧ ಮಾಡ್ತಾರೆ. ಏನೋ ಪಿಟಿ ಪಿಟಿ ಅಂತ ಇದೆಯಾ ನೀನು? ಯಾಕಂದ್ರೆ ಇವನು ಒಂದ್ಸಾರಿ RSS ನಲ್ಲಿ ಇದ್ದ, ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ. RSS ಇದೆಯಲ್ಲ, ಈ ಬಿಜೆಪಿಯ ಮಾತೃ ಸಂಸ್ಥೆ, ಜನಸಂಘದ ಮಾತೃ ಸಂಸ್ಥೆ. ಅದರ ಎರಡನೇ ಅಧ್ಯಕ್ಷ ಗೋಲ್ವಾಲ್ಕರ್, ಮೊದಲನೇ ಅಧ್ಯಕ್ಷ ಹೆಡ್ಗೇವಾರ್. ಸಾವಿರದ ಒಂಬೈನೂರ ಇಪ್ಪತ್ತೈದನೇ ಇಸ್ವಿನಲ್ಲಿ RSS ಪ್ರಾರಂಭ ಆಯಿತು. ಸಂವಿಧಾನ ಅಂಗೀಕೃತ ಆದದ್ದು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತ ಆರನೇ ತಾರೀಕು. ಆಮೇಲೆ ಈ ಗೋಲ್ವಾಲ್ಕರ್ ಸಾವಿರದ ಒಂಬೈನೂರ ನಲವತ್ತನೇ ಇಸ್ವಿಯವರೆಗೆ ಹೆಡ್ಗೇವಾರ್ ಇರ್ತಾನೆ, RSS ನ ಹೆಡ್ಗೇವಾರ್. ಆಮೇಲೆ ಗೋಲ್ವಾಲ್ಕರ್ ಬರ್ತಾನೆ, ಗುರೂಜಿ ಅಂತ ಕರಿತೀವಿ ಅಲ್ಲ, ಗುರೂಜಿ ಅಂತ ಕರಿತೀವಿ.
ಸರಸಂಘ ಚಾಲಕ.
ಆ ಎಂತವನ ಸರಸಂಘ ಚಾಲಕನ ಅಧ್ಯಕ್ಷ ಅಂತ ಅಂತ ಕರೆಯೋಣ. ಯಾಕೆ ಸರಸಂಘ ಸಂಚಾಲಕ ಅಂತ ಯಾಕೆ ಕರಿಬೇಕು ನಾವು? RSS ಅವ್ರು ಇಟ್ಕೊಂಡ್ರೆ ಇಟ್ಕೊಳ್ಳಿ, ನಾವು ಕರೆಯೋದು ಕರೆಯೋಣ. RSS ನ ಸಂಸ್ಥಾಪಕ ಹೆಡ್ಗೇವಾರ್, ಆಮೇಲೆ ಎರಡನೇ ಅಧ್ಯಕ್ಷ ಗೋಲ್ವಾಲ್ಕರ್. ಇವನು ಬಹಳ ವರ್ಷ ಇರ್ತಾನೆ, ಎಪ್ಪತ್ಮೂರನೇ ಇಸ್ವಿ ಅಲ್ಲ, ಎಪ್ಪತ್ಮೂರವರೆಗೂ ಇರ್ತಾನೆ ಇವ, ಎಪ್ಪತ್ಮೂರು. ಅವನು ಇಪ್ಪತ್ತು ಹದಿನೈದು ವರ್ಷ ಇರ್ತಾನೆ ಹೆಡ್ಗೇವಾರ್. ನೀವು ನೋಡಿ, ಇವರು ಯಾವತ್ತಾದ್ರೂ ಇಷ್ಟು ವರ್ಷ ಅಧಿಕಾರದಲ್ಲಿ ಇದ್ರಲ್ಲ, ನೈನ್ಟೀನ್ ಫಾರ್ಟಿ ಟೂ ವರೆಗೆ ಸ್ವಾತಂತ್ರ್ಯ ಹೋರಾಟ ಮಹಾತ್ಮ ಗಾಂಧೀಜಿ ನೇತೃತ್ವದಲ್ಲಿ ತೀವ್ರ ಆಯ್ತಲ್ಲ, ಯಾವತ್ತಾರು ಯಾರಾದರೂ ಭಾಗವಹಿಸಿದಾರ? ನೋಡೋಣ, ಹೇಳಿ ನೋಡೋಣ.
ಪಂಜಾಬ್ ಟಾಕ್ಸಲ್ಲೇ ಬರ್ದವ್ರೆ.
ಯಾರಾದ್ರೂ ಸಾವರ್ಕರ್ ಆಗಲಿ, ಯಾರು ದೇಶದ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿ ಪ್ರಾಣ ಕಳ್ಕೊಂಡವ್ರು ಇದ್ದಾರ? ಅವರು ಈಗ ದೇಶ ಪ್ರೇಮದ ಬಗ್ಗೆ ಪಾಠ ಹೇಳ್ಕೊಡ್ತಾರೆ ನಾವು ಕಾಂಗ್ರೆಸ್ನವರು.
ದೇಶ ಪ್ರೇಮದ ಬಗ್ಗೆ, ದೇಶಭಕ್ತಿ ಬಗ್ಗೆ ಪ್ರಾಣ ಪಾಠ ಹೇಳ್ಕೊಡೋದು. ನಾವು ಲಾಯರ್ಗಳೆಲ್ಲ ಇದ್ದೀರಿ ಇಲ್ಲಿ, ನೀವು ಕಾನೂನು ಅಭ್ಯಾಸ ಮಾಡಿರೋರು, ಸಂವಿಧಾನ ಅಭ್ಯಾಸ ಮಾಡಿರೋರು, ಇದೆಲ್ಲ ತಿಳ್ಕೋಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ನೀವೆಲ್ಲ ಬರೀ ಲಾಯರ್ ಕೆಲಸ ಮಾಡ್ಕೊಂಡು ದುಡ್ಡು ಮಾಡೋದೇ ಒಂದೇ ಕೆಲಸ ಅಲ್ಲ. ಎಲ್ಲ ಪಾಪ ನಮ್ಮ ಉಗ್ರಪ್ಪ ಯಾವಾಗಲೂ ಸಂವಿಧಾನ ಹೇಳೇ ಹೇಳ್ತಾರೆ, ಸಂವಿಧಾನ ಬಿಟ್ಟು ಬೇರೆ ಮಾತಾಡೋದೇ ಇಲ್ಲ. ನಾನು ಯಾಕೆ ಹೇಳ್ತೀನಿ ಅಂದ್ರೆ ಜನರು ತಿಳ್ಕೋಬೇಕು. ಅದಕ್ಕೆ ನಾವು ಏನ್ ಮಾಡೋದು, ಈ ಸರಿ ಅಧಿಕಾರಕ್ಕೆ ಬಂದ್ಮೇಲೆ ನಾವು ಸಮಾಜ ಕಲ್ಯಾಣ ಇಲಾಖೆ ಮೂಲಕ ಪ್ರತಿ ಶಾಲೆಗಳಲ್ಲಿ, ಪ್ರತಿ ಕಾಲೇಜಿನಲ್ಲಿ ಸಂವಿಧಾನದ ಪೀಠಿಕೆಯನ್ನ ಓದಲೇಬೇಕು ಅಂತ ಕಡ್ಡಾಯ ಮಾಡಿ.